ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಬಹಳಷ್ಟು ಮಂದಿಗೆ ಅಂದ್ರೆ ಈ ಬ್ಯಾಚುಲರ್ಸ್ ಏನಿರ್ತಾರೆ ಅವರಿಗೆ ಮದುವೆ ಆಗಿಲ್ಲ ಅನ್ನೋದು ಒಂದೇ ಸಮಸ್ಯೆ. ಆದ್ರೆ ಮದುವೆ ಆದವ್ರಿಗೆ 108 ಸಮಸ್ಯೆ ಅನ್ನೋ ಮಾತಿದೆ. ಸೊ ಯಾಕೆಂದ್ರೆ ಈಗ 2025 ಹೊಸ ವರ್ಷದಲ್ಲಿ ತುಂಬಾ ಮಂದಿಗೆ ವಿವಾಹ ಯೋಗ ಇದೆ ಅಂತಾದ್ರೂ ವಿಳಂಬ ಆಗ್ತಾ ಇರುತ್ತೆ, ಅಥವಾ ವಿವಾಹ ಯೋಗ ಅನ್ನೋದೇ ಲೇಟ್ ಆಗ್ತಾ ಇರುತ್ತೆ ಕೆಲವರ ಜೀವನದಲ್ಲಿ. ಸೊ ಈ ವಿವಾಹ ಯೋಗದ ಬಗ್ಗೆ ಅಂದ್ರೆ 2025ರಲ್ಲಿ ವಿವಾಹ ಯೋಗ ಯಾವ್ಯಾವ ರಾಶಿ ಹಾಗೆ ನಕ್ಷತ್ರದವರಿಗೆ ಯಾವ ರೀತಿಯಾಗಿರುತ್ತೆ, ಏನಾದರೂ ಸಮಸ್ಯೆಗಳು ಬಂದ್ರೆ ಯಾವ ರೀತಿ ಪರಿಹಾರವನ್ನ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಸಂಸ್ಥಾಪಕರು ಹಾಗೆ ಪ್ರತ್ಯಂಗಿರ ದೇವಿಯ ಆರಾಧಕರಾಗಿರುವ ಡಾಕ್ಟರ್ maharshi ಗುರುಜಿಯವರು. ಗುರುಗಳೇ, ನಾನಾಗಲೇ ಹೇಳ್ದಾಗೆ ಮದುವೆ ಅನ್ನೋದು ಸಮಸ್ಯೆ ಕೂಡ ಹೌದು, ಪರಿಹಾರ ಕೂಡ ಹೌದು. ಯಾಕೆಂದ್ರೆ ಮದುವೆ ಆದವರಿಗೆ ಒಂದಷ್ಟು ಸಮಸ್ಯೆಗಳಾಗುತ್ತೆ, ವೈವಾಹಿಕ ಜೀವನದಲ್ಲಿ ಸುಖವಾಗಿರೋದಕ್ಕಾಗೋದಿಲ್ಲ. ಇನ್ ಕೆಲವರಿಗೆ ಮದುವೆ ಭಾಗ್ಯ ಅನ್ನೋದೇ ಇರೋದಿಲ್ಲ. ಈ 2025 ವರ್ಷದಲ್ಲಿ ಈ ವೈವಾಹಿಕ ಜೀವನ ಜೊತೆಗೆ ವಿವಾಹ ಯೋಗದ ಬಗ್ಗೆ ಮಾತನಾಡೋದಾದ್ರೆ ಏನ್ ಹೇಳ್ಬೋದು?
ನಾವು 2025ಕ್ಕಿಂತ 2024ರಲ್ಲಿ ಏನೆಲ್ಲ ಘಟನೆಗಳು ಆಯಿತು ಅಂತ ನಾವು ಒಂದು ಅವಲೋಕನ ಮಾಡೋಣ. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಜ್ಯೋತಿಷ್ಯ ಅಂತ ಹೇಳಿದ್ರೆ ಭಾಳ ಜನ ಬರ್ತಾ ಇರ್ತಾರೆ, ಗುರುಗಳೇ ಈಗ ಮಗಳಿಗೆ ಯಾಕೋ ಮದುವೆ ಸೆಟ್ ಆಗ್ತಾ ಇಲ್ಲ ಅಥವಾ ಮಗನಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ನುವಂಥದ್ದು ಮಾತು ಬಂದಿದೆ ಅಂಥದ್ದು. ಮತ್ತು ಇನ್ನು ಕೆಲವರಂತೂ ಭಾಳ ತಲೆ ಕೆಡಿಸ್ಕೊತಾರೆ, ಅಯ್ಯೋ ಮಗಳಿಗೆ ಮದುವೆನೇ ಆಗ್ತಾ ಇಲ್ಲ, ಇನ್ನು ಆಗೋದೇ ಇಲ್ವೇನೋ, ಎಲ್ಲ ಪೂಜೆ ಪುನಸ್ಕಾರಗಳು ಯಾವ ಜ್ಯೋತಿಷರು ಯಾವ್ಯಾವ ದೇವರುಗಳಿದ್ದಾರೋ ಎಲ್ಲ ಹೋಗಿ ಪೂಜೆ ಪುನಸ್ಕಾರಗಳು ಮಾಡಿರ್ತಾರೆ, ಆದರೂ ಅವ್ರಿಗೆ ಫಲಗಳು ಕೊಡ್ತಾ ಇರೋದಿಲ್ಲ. ಮತ್ತು ಇನ್ನು ಕೆಲವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಇದೇ 2024ರಲ್ಲಿ ನಾವು ನೋಡಿದಾಗ ವೈವಾಹಿಕ ಜೀವನ ಅಷ್ಟು ಸುಖವಾಗಿ ಇರುವಂಥದ್ದು ಕಡಿಮೆ ಇದೆ. ಯಾಕಂತ ಹೇಳಿದ್ರೆ ಒಂದೊಂದು ವರ್ಷದಲ್ಲಿ ಹೆಚ್ಚು ಜ್ಯೋತಿಷ್ಯಕ್ಕೆ ಸಮಸ್ಯೆಗಳು ಬಂದಿರುವಂತಹದ್ದು ಒಂದು ಲೆಕ್ಕಾಚಾರದಲ್ಲಿ ನಾವು ಒಟ್ಟಾರೆ ನಾವು ನೋಡೋಕ್ಕೋದ್ರೆ ವೈವಾಹಿಕ ಜೀವನ ಡಿಸ್ಟರ್ಬೆನ್ಸಲ್ಲಿ ಹೋಗಿರುವಂಥದ್ದು. ಭಾಳ ಚೆನ್ನಾಗಿ ಇಷ್ಟಪಟ್ಟು 5-6 ವರ್ಷ ಇಷ್ಟಪಟ್ಟು ಮದುವೆಗೆ ಬಂದು ಮದುವೆ ಆಗಿ ಒಂದು ವರ್ಷದಲ್ಲೇ ಬಿಟ್ಟು ಹೋಗಿರುವಂಥದ್ದು ಘಟನೆಗಳು ಆಗಿದೆ.
ಹೌದು.
ಸೊ 2024ರಲ್ಲಿ ವೈವಾಹಿಕ ಜೀವನ ಬಹಳ ಕುಟುಂಬಗಳಲ್ಲಿ ಏರುಪೇರುಗಳು ಕಂಡಿರುವಂಥದ್ದು ಇದೆ. ಆದರೆ 2025ರಲ್ಲಿ 24ರಲ್ಲಿ ಏನೆಲ್ಲ ಸಮಸ್ಯೆಗಳು ಬಂತು, ಅದಕ್ಕೆ ಕಾರಣಗಳು ಏನು, ಯಾವ ಗ್ರಹಗಳಿಂದ ತೊಂದರೆ ಆಯಿತು ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇದೆ. ಸೊ ಅದೇ ರೀತಿ 2025ರಲ್ಲಿ ಶುಭ ಕಾರ್ಯಗಳು ಆಗುತ್ತೆ. ಮತ್ತು ಈಗಾಗಲೇ ವೈವಾಹಿಕ ಜೀವನದಲ್ಲಿ ಏನಾದರೂ ತೊಂದರೆಗಳ ಹಾಗೆ ಬಿಟ್ಟು ಹೋಗಿದ್ದಾರೆ, ಈಗಾಗಲೇ ಕೋರ್ಟು ಕಚೇರಿವರೆಗೂ ಹತ್ತಿದ್ದಾರೆ ವೈವಾಹಿಕ ಜೀವನ ವಿಚಾರದಲ್ಲಿ ಬಿಡುಗಡೆ ಮಾಡ್ಕೊಳ್ಳೋದಕ್ಕೆ ಅನ್ನುವಂಥವ್ರು ಯಾರಿದ್ದಾರೋ ಅಂಥವ್ರಿಗೆ ಇದು 2025 ಒಳ್ಳೆಯ ಒಂದು ಸಮಯ ಅಂತ ಹೇಳ್ಬೋದು. ಯಾಕೆ ನೋಡಿ, ಯಾವಾಗಲೂ ಅಷ್ಟೇ ಶುಕ್ರನ ಫಲ ಮತ್ತು ಗುರು ಅನುಗ್ರಹ ಈ ಎರಡೂ ಇತ್ತು ಅಂದರೆ ವೈವಾಹಿಕ ಜೀವನದಲ್ಲಿ ಯಾವುದೇ ರೀತಿ ತೊಂದರೆಗಳು ಬರೋದಿಲ್ಲ. ಜಾತಕದಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಕುಜ ಏನಾದರೂ ಜಾತಕದಲ್ಲಿ ಲಗ್ನ ಅಥವಾ ಅಷ್ಟಮ ಸಪ್ತಮ ವ್ಯಯಸ್ಥಾನದಲ್ಲಿ ಏನಾದರೂ ನೀಚನಾಗಿದ್ದರೆ ಅಥವಾ ಬಾಧಕ ರಾಶಿಯಲ್ಲಿ ಪಾಪಗ್ರಹ ಜೊತೆ ಏನಾದರೂ ಸ್ಥಿತನಾಗಿದ್ದರೆ ವೈವಾಹಿಕ ಜೀವನ ಅವರ ಜೀವನದಲ್ಲಿ ತೊಂದರೆಗಳಾಗುತ್ತೆ ಅಂತ ಹೇಳುತ್ತೆ. ಅದಕ್ಕೆ ಕುಜದೋಷ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ.
ಅದೇ ರೀತಿ ಈ ಕುಜ ಜಾತಕದಲ್ಲಿ ಹೇಗೆ ಫಲಗಳನ್ನು ಕೊಡ್ತಾನೋ ವರ್ಷ ಫಲದಲ್ಲಿ ನಾವು ಗಮನಿಸಬೇಕಾಗಿರುವಂತಹ ಗ್ರಹಗಳು ಯಾವುದಪ್ಪ ಅಂತ ಹೇಳಿದ್ರೆ ಗುರು ಶುಕ್ರನ ಸಂಯೋಗ ಅಥವಾ ಗುರು ಶುಕ್ರ ರಾಹುವಿನ ಫಲಾನುಫಲಗಳನ್ನು ನಾವು ನೋಡ್ತೀವಿ.
ಅಂದ್ರೆ ಈ 2025ಕ್ಕೆ ಇದರ ಎಫೆಕ್ಟ್ ಗುರು ಶುಕ್ರ ಸಂಯೋಗ ಜಾಸ್ತಿ ಇದೆ ಅಂತನಾ?
ಹೌದು, ಯಾಕಂತ ಹೇಳಿದ್ರೆ ಈಗಾಗಲೇ ಬಹಳ ಜನ ಕಿತ್ತಾಡಿ ದೂರ ಆಗಿರ್ತಾರೆ, ಗಂಡ ಹೆಂಡತಿ 4-5 ವರ್ಷ ಸಂಸಾರ ಮಾಡಿರ್ತಾರೆ, ಮಕ್ಕಳಿರ್ತಾರೆ, ಇಬ್ಬರು ಮೂವರು ಮಕ್ಕಳಿರ್ತಾರೆ, ದೂರ ದೂರ ಆಗಿರುವಂಥ ಸಂದರ್ಭಗಳು ಹೆಚ್ಚಾಗಿರುತ್ತೆ. ಅಂಥದ್ದನ್ನು ಸರಿ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು 2025ರಲ್ಲಿ ಇದೆ ಅಂತ ಹೇಳಬಹುದು. ಯಾವಾಗ ಗುರು ಮತ್ತು ಅದರ ಜೊತೆಗೆ ಉಚ್ಚ ಸ್ಥಾನದಲ್ಲಿ, ನಾವು ಯಾವಾಗಲೂ ಅಷ್ಟೇ ಗುರು ಮತ್ತು ಶುಕ್ರನ ಉಚ್ಚ ಸ್ಥಾನದಲ್ಲಿರುವಂತಹದ್ದು ಬಂದಾಗೆಲ್ಲ ವೈವಾಹಿಕ ಜೀವನ ಬಹಳ ಚೆನ್ನಾಗಿರುವಂಥದ್ದು ವರ್ಷ ಫಲದಲ್ಲಿ ನಾವು ನೋಡಿದ್ದೀವಿ. ಇದು ವರ್ಷದ ಪ್ರಾರಂಭದಲ್ಲೇ ಬರ್ತಾ ಇದೆ, ಜನವರಿ ತಿಂಗಳಲ್ಲೇ ಸಂಯೋಗ ಆಗ್ತಾ ಇದೆ. ಸೊ ಇದರಿಂದ ಏನಾಗುತ್ತೆ, ವೈವಾಹಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸ್ ಇರುವಂಥವರು ಈಗಾಗಲೇ ಮತ್ತು ಕೆಲವು ಗಂಡ ಹೆಂಡತಿ ನಡುವೆ ಬರುವಂಥ ಸಂಬಂಧಗಳಲ್ಲಿ ಹಾಳಾಗುವಂತಹದ್ದು ಏನಪ್ಪಾ ಅಂತ ಹೇಳಿದ್ರೆ, ಒಂದು ನಾದ್ನಿ ವಿಚಾರದಲ್ಲಿ ಸರಿಯಾಗಿ ಹೊಂದಾಣಿಕೆ ಇಲ್ದಿರ. ಹಿಂದಿನ ಕಾಲದಲ್ಲಿ ನಾವು ನೋಡ್ತಾ ಇದ್ವಿ, ಅತ್ತೆ ಸೊಸೆ ಸರಿಯಾಗಿಲ್ಲಪ್ಪ ಅಂತೇಳಿ ಜಗಳಗಳಾಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ವಿ. ಆದರೆ ಅತ್ತೆ ಸೊಸೆ ಆ ವಿಚಾರದಲ್ಲಿ ಈಗ ನಾವು ನೋಡೋದ್ರೆ ಹೆಚ್ಚಿನ ಮಟ್ಟಿಗೆ ಎಲ್ಲೋ ಒಂದು ಕಡೆ ಬೆರಳೆಣಿಕೆ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಅತ್ತೆ ಸೊಸೆ ಇರಬಹುದು, ಆದರೆ ನಾದ್ನಿ ವಿಚಾರದಲ್ಲಿ ಹೆಚ್ಚು ಕಲಹಗಳು ಮಾಡ್ಕೊತಾ ಇದ್ದಾರೆ. ಮತ್ತು ಅದರ ಜೊತೆಗೆ ಅನೈತಿಕ ಸಂಬಂಧಗಳಿಂದ ಸಂಸಾರಗಳು ಹಾಳಾಗ್ತಾ ಇದೆ. ಸೊ ಈ ಎರಡು ಕಾರಣಗಳಿಂದ ಈ ಸಮಸ್ಯೆಗಳು ಬರ್ತಾ ಇರುವಂಥದ್ದು ಆಗ್ತಾ ಇದೆ. ಸೊ ಆದರೆ 2025ರಲ್ಲಿ ಈ ಸಮಸ್ಯೆಗಳು ಏನಿದೆ ಅದರಿಂದ ದೂರ ಹೋಗುವಂಥ ಸಾಧ್ಯತೆ ಇರುತ್ತೆ, ಸರಿಪಡಿಸ್ಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿ ನಾವು ಕಾಣಬಹುದು. ಯಾಕಂತ ಹೇಳಿದ್ರೆ ಶುಕ್ರನ ದೃಷ್ಟಿ ಕೆಲವು ರಾಶಿಗಳ ಮೇಲೆ ಉತ್ತಮವಾದಂಥ ಫಲಗಳು ಕೊಡುವಂಥದ್ದಿರುತ್ತೆ. ಗುರುವಿನ ಬದಲಾವಣೆಯಿಂದ ಅವರ ವೈವಾಹಿಕ ಜೀವನದ ಒಂದು ಸದ್ಮಾರ್ಗದ ಕಡೆಗೆ ಹೋಗುವಂತಹ ಸಾಧ್ಯತೆ ಇರುತ್ತೆ. ಸೊ ಈ ಎರಡೂ ಸಹ ಫಲಗಳು ಕೊಡುವಂಥದ್ದಿರುತ್ತೆ. ಶನಿಯ ಫಲಗಳು ಏನಪ್ಪ ಅಂತ ಹೇಳಿದ್ರೆ ಮೋಕ್ಷಕಾರಕ, ನಿನ್ನ ಕರ್ಮದ ಅನುಸಾರವಾಗಿ ಫಲಗಳನ್ನು ಕೊಡ್ತೀನಿ ಅಂತ ಹೇಳುತ್ತೆ. ಹಾಗಾಗಿ ಈ ವರ್ಷದ ಫಲಗಳಲ್ಲಿ ಶನಿ, ಗುರು, ಶುಕ್ರನ ಮೂರೂ ಗ್ರಹಗಳ ಫಲ ಹೆಚ್ಚಾಗಿದೆ. ಅದರ ಜೊತೆಗೆ ಶುಕ್ರ ರಾಹುವಿನ ಸಂಯೋಗ ವರ್ಷದ ಆರಂಭದಲ್ಲಿ ಉತ್ತಮವಾದಂತಹ ಅಭಿವೃದ್ಧಿಯನ್ನು ತಂದುಕೊಡ್ಲಿಕ್ಕೆ ಸಾಧ್ಯ ಇರುತ್ತೆ.
ಅಂದ್ರೆ ಗುರುಗಳೇ, ಈಗ ಕೆಲವರಿಗೆ ಸರಿಪಡಿಸ್ಕೊಳ್ಬೇಕು ಅನ್ನೋ ಮನಸ್ಥಿತಿ ಇರುತ್ತೆ, ಆದ್ರೂ ಕೂಡ ದೂರ ಆಗಿರ್ತಾರೆ. ಇನ್ ಕೆಲವರು ಸರಿಪಡಿಸ್ಕೊಳ್ಳೋ ಅವಕಾಶ ಇದ್ರೂ ಕೂಡ ಆ ಅವಕಾಶವನ್ನ ಯೂಸ್ ಮಾಡ್ಕೊಳ್ಳೋದಿಲ್ಲ. ಈಗ ಅಂಥವ್ರಿಗೆ ಅಂದ್ರೆ ನಮಗೆ ಸರಿಪಡಿಸ್ಕೊಳ್ಳೋ ಆಸೆ ಇದೆ, ಆದ್ರೆ ಎರಡೂ ಕಡೆಯಿಂದ ಏನೋ ಒಂದಷ್ಟು ಅಡೆತಡೆಗಳು ಉಂಟಾಗ್ತಾ ಇದೆ ಅಂದಾಗ ಈ ಜಾತಕದ ಪ್ರಭಾವ ಒಂದಷ್ಟು ಉಂಟು ಮಾಡುತ್ತೆ. ಅಂದ್ರೆ ಒಟ್ಟಿಗೆ ಸೇರುವಂತ ಸೂಚನೆ ಇದ್ರೂ ಕೂಡ ಅದು ಒಂದ್ ರೀತಿ ಸಕ್ಸಸ್ ಆಗ್ಬೇಕು, ಇಂಪ್ಲಿಮೆಂಟ್ ಆಗ್ಬೇಕು ಅಂತಂದ್ರೆ ಅವ್ರ ಪ್ರಯತ್ನ ಕೂಡ ಒಂದ್ ಕಡೆ ಇರ್ಬೇಕಾಗತ್ತೆ, ದೇವರ ಅನುಗ್ರಹ ಕೂಡ ಇರುತ್ತೆ ಇದಕ್ಕೂ ಕೂಡ ಸಹಜವಾಗಿ.
ಅಗತ್ಯ ಇದೆ.
ಸೊ ಅಂಥವ್ರು ಅಂದ್ರೆ ಈಗ ನೀವು ಹೇಳಿದ ಹಾಗೆ ಒಂದಷ್ಟು ಮಂದಿ ಕೂಡೋ ಭಾಗ್ಯ ಇದೆ ಅನ್ನೋದಾದ್ರೆ ಯಾವ ದೇವರ ಆರಾಧನೆಯನ್ನ ಮಾಡ್ಬೇಕಾಗತ್ತೆ?
ನೋಡಿ, ಶಿವನ ಅನುಗ್ರಹ ಸದಾಕಾಲ ಇರಬೇಕಾಗುತ್ತೆ. ಈ ಅರ್ಧನಾರೀಶ್ವರನ ಅನುಗ್ರಹ ಇತ್ತು ಅಂತ ಹೇಳಿದ್ರೆ ಅಥವಾ ಕೃಷ್ಣನ ಆರಾಧನೆ ಮಾಡ್ಕೊಳ್ಳೋದ್ರಿಂದನೂ ಅವರಿಬ್ಬರ ನಡುವೆ ಬಾಂಧವ್ಯತೆ ಸರಿ ಹೋಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಾವು ಜಾತಕಗಳ ಪರಿಶೀಲನೆ ಮಾಡಿದಾಗ ಕಳತ್ರ ದೋಷಗಳು ಅಂತ ಹೇಳ್ತೀವಿ. ಕೆಲವರಿಗೆ ದ್ವಿಕಳತ್ರ ದೋಷ ಅಥವಾ ತ್ರಿಕಳತ್ರ ದೋಷ, ಅಂದರೆ 3 ಮದುವೆ ಯೋಗಗಳಿರುತ್ತೆ ಅಥವಾ 4 ಮದುವೆ ಯೋಗ. ಇವತ್ತು ಎಷ್ಟೋ ಜನ 4ನೇ ಮದುವೆಗೆ ವಿವಾಹಕ್ಕೆ ವಿಚಾರದಲ್ಲಿ ಬಂದು ಶಾಸ್ತ್ರ ಕೇಳಕ್ಕೆ ಬಂದಿದ್ದಾರೆ. ಗುರುಗಳೇ, ಯಾಕೋ ಮೊದಲನೇದು ಸೆಟ್ ಆಗಲಿಲ್ಲ, ಬಿಟ್ಟುಬಿಟ್ವಿ, ಎರಡನೇದು ಮಾಡ್ಕೊಂಡ್ವಿ, ಹೆಂಡತಿ ಗರ್ಭಿಣಿ ಆದಾಗನೇ ಹೊಟ್ಟೋಯ್ತು, ಮಗು ಜನನ ಕಾಲದಲ್ಲಿನೇ ತೊಂದರೆ ಆಯಿತು. ಸೊ ಏನೋ ಒಂದು ನಾನಾ ರೀತಿಯಾದ ಕಾರಣಗಳನ್ನು ಇಟ್ಕೊಂಡು ಬರ್ತಾ ಇರ್ತಾರೆ. ಆದರೆ ಆ ಥರ ಬರೋದಕ್ಕೆ ಕಾರಣ ಅವರ ಜಾತಕದ ಲೆಕ್ಕಾಚಾರದಲ್ಲೇ ಆಗಿರುತ್ತೆ. ಆದರೆ ಅವ್ರಿಗೆ ಏನಾದರೂ 2 ಮದುವೆ ಯೋಗ ಇದ್ದು ಒಬ್ಬರ ಜಾತಕದಲ್ಲಿ, ಇನ್ನೊಬ್ಬರ ಜಾತಕದಲ್ಲಿ, ಗಂಡನ ಜಾತಕದಲ್ಲಿ 2 ಮದುವೆ ಯೋಗ ಇದ್ದು ಹೆಂಡತಿಯ ಜಾತಕದಲ್ಲಿ ಒಂದೇ ಮದುವೆ ಯೋಗ ಇತ್ತು ಅಂದರೆ ಸರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಗಂಡ ಹೆಂಡತಿ ಇಬ್ಬರ ಜಾತಕದಲ್ಲಿ ಕಳತ್ರ ದೋಷ ಇತ್ತು ಅಂದರೆ ಯಾವುದೇ ಕಾರಣಕ್ಕೂ ವರ್ಷಫಲ ಕೆಲಸ ಮಾಡಲ್ಲ. ಸೊ ವರ್ಷಫಲ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಾನು ಹೇಳಿರೋ ಗ್ರಹಗಳು ಒಬ್ಬರ ಜಾತಕದಲ್ಲಿ ಸಮಸ್ಯೆ ಇದ್ದು ಇನ್ನೊಬ್ಬರ ಜಾತಕದಲ್ಲಿ ಸಮಸ್ಯೆ ಇಲ್ಲ ಅಂದರೆ ಖಂಡಿತ ಅವರಿಬ್ಬರ ನಡುವೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರೋದಿಲ್ಲ. ಜಾತಕದ ಫಲಾನುಫಲಗಳು ವರ್ಷದ ಫಲದಿಂದ ಉತ್ತಮವಾದಂಥ ಜೀವನ ನಡೆಸ್ಕೊಂಡು ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇನ್ನೊಂದು ಪರಿಹಾರ ಅಂತ ಬಂದಾಗ ಈಗಾಗಲೇ ಪ್ರತಿನಿತ್ಯ ಜಗಳ ಆಡ್ತಾ ಇದ್ದಾರೆ. ಮತ್ತು ಕೆಲವೊಂದು ಏನಾಗುತ್ತೆ ಅಂತ ಹೇಳಿದ್ರೆ ಜಾತಕ ಚೆನ್ನಾಗಿದ್ರು ಈ ಮದುವೆ ಆಗಿರೋ ಮುಹೂರ್ತ ಸರಿ ಇರೋದಿಲ್ಲ. ಸೊ ಇದರಿಂದನೂ ಪ್ರಾಬ್ಲಮ್ ಆಗುವಂಥದ್ದಿರುತ್ತೆ. ಸೊ ಇದಕ್ಕೇನು ಮಾಡ್ಕೋಬಹುದು ಅಂತ ಹೇಳಿದ್ರೆ ಮರುಮಾಂಗಲ್ಯ ಧಾರಣೆ ಮಾಡ್ಕೊಳ್ಳುವಂಥದ್ದು. ಯಾರು ಮರುಮಾಂಗಲ್ಯ ಧಾರಣೆ ಮಾಡ್ಕೊತಾರೆ ಅವ್ರಿಗೂ ಉತ್ತಮವಾದಂತಹ ಅಭಿವೃದ್ಧಿನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ದೀರ್ಘಕಾಲದವರೆಗೂ ಈ ಶಿವನ ಆರಾಧನೆ, ಶಿವನಿಗೆ ಸಂಬಂಧಪಟ್ಟಂತಹದ್ದು ಕೆಲವೊಂದು ಅವರದ ಮನೆ ದೇವರಾಗಿರ್ತಾರೆ. ಸೊ ಹಾಗಾಗಿ ವಿಷ್ಣುವಿನ ಆರಾಧನೆ ಮಾಡುವಂತಹವರು ಕೆಲವರು ಮನೆ ದೇವರಾಗಿರ್ತಾರೆ. ಹಾಗಾಗಿ ಲಕ್ಷ್ಮೀ ವೆಂಕಟೇಶ್ವರನ ಆರಾಧನೆ ಮಾಡ್ಕೊಳ್ಳೋದು ಅಥವಾ ಕೃಷ್ಣನ ಆರಾಧನೆ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ ಅಂದರೆ ಮಾಡ್ಕೋಬಹುದು. ಅಥವಾ ಶಿವನಿಗೆ ಸಂಬಂಧಪಟ್ಟಂತಹದ್ದು ಮನೆ ದೇವರುಗಳು ಹಾಗಿದ್ರೆ ಅವರು ಅರ್ಧನಾರೀಶ್ವರ ಆರಾಧನೆ, ಶಿವನ ಆರಾಧನೆ, ಪಾರ್ವತಿ ದೇವಿಯ ಆರಾಧನೆ. ಮನೆಯಲ್ಲಿ ಹೆಚ್ಚು ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ ಅಂದರೆ ಏನು ಇರೋದಿಲ್ಲ, ಮಂಗಳವಾರ ಅನ್ನೋದಿಲ್ಲ, ಜಗಳ ಆಡ್ತಾನೆ ಇರ್ತಾರೆ. ಸೊ ಇಂಥವರಿಗೆ ಪಾರ್ವತಿ ದೇವಿ ಆರಾಧನೆ ಮಾಡ್ಕೊಳ್ಳೋದ್ರಿಂದ, ಪಾರ್ವತಿ ದೇವಸ್ಥಾನಕ್ಕೆ ಹೋಗಿ ಒಂದು ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದನೂ ಅವರ ಮನಸ್ಥಿತಿ ಸರಿ ಹೋಗುವಂಥದ್ದಿರುತ್ತೆ, ಒಂದು ಮಾನಸಿಕ ಧೈರ್ಯ ಬರುತ್ತೆ. ಸೊ ಎಲ್ಲವನ್ನೂ ಸರಿ ಮಾಡ್ಕೊಂಡು ಹೋಗೋದಕ್ಕೆ ಒಂದು ದಾರಿ ಆಗಲಿಕ್ಕೆ ಸಾಧ್ಯ ಇರುತ್ತೆ, ಸಿಗುತ್ತೆ.
ಒಂದು ಶಕ್ತಿ ಸಿಗುತ್ತೆ.